ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ವಾಲ್ಮೀಕಿ ನಿಗಮ ಹಗರಣ ಕೇಸ್ನಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳಾಗಿವೆ. ಕೋಟ್ಯಂತರ ರೂಪಾಯಿ ಆರೋಪದಲ್ಲಿ ಅರೆಸ್ಟ್ ಆಗಿದ್ದ ಮಾಜಿ ಸಚಿವ Nagendra ರನ್ನ ಆರು ದಿನಗಳ ED ಕಸ್ಟಡಿಗೆ ಕೊಡಲಾಗಿದೆ. Nagendra ರನ್ನ ಶನಿವಾರ ಯಲಹಂಕದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಹೆಚ್ಚಿನ ವಿಚಾರಣೆಗೆ ಅಂತ ನ್ಯಾಯಾಧೀಶರು ಜುಲೈ ಹದಿನೆಂಟನೇ ತಾರೀಕಿನವರೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಥವಾ ED ಕಸ್ಟಡಿಗೆ ಕೊಟ್ಟಿದ್ದಾರೆ. ಶನಿವಾರ ವಿಚಾರಣೆ ಟೈಮ್ನಲ್ಲಿ Nagendra ತಮಗೆ ಬಿಪಿ ಹಾಗೂ ಸುಸ್ತಾಗ್ತಿದೆ ಅಂತೆಲ್ಲ ಅನಾರೋಗ್ಯದ ವಿಚಾರಗಳನ್ನ ಮುಂದಿಟ್ಟು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರು. ಹಾಗಾಗಿ ದಿನಕ್ಕೆ ಮೂರು ಗಂಟೆ ಅಷ್ಟೇ ವಿಚಾರಣೆ ಮಾಡಬೇಕು, ಅದಾದ್ಮೇಲೆ ಅರ್ಧ ಗಂಟೆ ರೆಸ್ಟ್ ಕೊಡಬೇಕು, ಪ್ರತಿದಿನ ಮೆಡಿಕಲ್ ಚೆಕಪ್ ಮಾಡಬೇಕು ಅಂತ ಕೋರ್ಟ್ ಹೇಳಿದೆ. ಏನೋ ಕೇಸ್ಗೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ರಾಯಚೂರಲ್ಲಿ ಮಹತ್ವದ ದಾಖಲೆಗಳನ್ನು ಹುಡುಕಿದ್ದಾರೆ. ಶುಕ್ರವಾರ ಎಸ್ಐಟಿ ವಶವಾದ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಸಂಬಂಧಿ ಕಾರ್ತಿಕ್ ಅನ್ನೋರು ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ವ್ಯವಹಾರವನ್ನ ಮಾಡಿದ್ದಾರೆ. ರಾಯಚೂರಿನ ಅಸ್ಕಿಹಾಳ ಅನ್ನೋ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಅನ್ನೋರಿಂದ ಕಾರ್ತಿಕ್ ಜಮೀನನ್ನ ಖರೀದಿ ಮಾಡಿದ್ದಾರೆ. ಆಂಜನೇಯ ಅನ್ನೋರ ಹೆಸರಲ್ಲಿ ಜಮೀನು ರಿಜಿಸ್ಟರ್ ಆಗಿದ್ದು, ಕಾರ್ತಿಕ್ ಲಕ್ಷ್ಮೀದೇವಿ ಅವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮೂರು ಚೆಕ್ಗಳನ್ನು ಕೊಟ್ಟಿದ್ದಾರೆ. ಉಳಿದ ಹಣವನ್ನ ಕ್ಯಾಶ್ ಮೂಲಕ ಕೊಡಲಾಗಿದೆ ಅನ್ನೋ ಆರೋಪ ಇದೆ. ಕಾರ್ತಿಕ್ಗೆ ಜಮೀನು ಮಾರಿ ಲಕ್ಷ್ಮೀದೇವಿ ಮನೆಯನ್ನ ಖರೀದಿ ಮಾಡಿದ್ರು. ಆದರೆ ಗೃಹ ಪ್ರವೇಶದ ದಿನವೇ ಮನೆಗೆ ಧನಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಬದಲು ನಾವು ಬಂದಿದ್ದೀವಿ ನೋಡಿ ಅಂತ ED ಅಧಿಕಾರಿಗಳು ಹೋಗಿದ್ದಾರೆ. ಅಲ್ಲದೆ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟು ಬಂದಿದ್ದಾರೆ. ಏನೋ ರಾಯಚೂರು ಜೆಡಿಎಸ್ ಜಿಲ್ಲಾಧ್ಯಕ್ಷ ವಿರೂಪಾಕ್ಷ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ಎಸ್ ಟಿ ನಿಗಮದ ಹಣ ಬಳಸಿ ಕಾರ್ತಿಕ್ ಜಮೀನನ್ನ ಖರೀದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅತ್ತ ಶುಕ್ರವಾರ ಎಸ್ಐಟಿ ಬಳಿ ತಮ್ಮನ್ನ ಅರೆಸ್ಟ್ ಮಾಡಿ ಅಂತ ಕೇಳಿಕೊಂಡಿದ್ದ ನಿಗಮದ ಅಧ್ಯಕ್ಷ ದದ್ದಲ್ ಅಜ್ಞಾತರಾಗಿದ್ದಾರೆ, ಕಾಣೆಯಾಗಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಬಗ್ಗೆ ರಿಯಾಕ್ಟ್ ಮಾಡಿರೋ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, ದದ್ದಲ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಓಡಾಡ್ಕೊಂಡಿದ್ದಾರೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಇಲ್ಲೇ ಎಲ್ಲಿ ಓಡಾಡ್ಕೊಂಡು ಏನ್ ಮಾಡ್ತಿದ್ದಾರೆ ಅಂತ ಜಾಸ್ತಿ ಬಿಡಿಸಿ ಅವರು ಹೇಳಲಿಲ್ಲ. ಏನೋ MUDA Case ವಿಚಾರವಾಗಿ ಸಿಎಂ Siddaramaiah ಹಾಗೂ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ಮಾಡಿದ್ದಾರೆ. Siddaramaiah ಕಡು ಭ್ರಷ್ಟ ಹಾಗೂ ಅಪ್ರಾಮಾಣಿಕ ರಾಜಕಾರಣಿ. ಒಂದೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಭಯಂಕರ ಭ್ರಷ್ಟಾಚಾರ ಮಾಡಿದೆ. ಕಾಂಗ್ರೆಸ್ನವರು ಕಳೆದ ಬಿಜೆಪಿ ಸರ್ಕಾರಕ್ಕೆ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಹೊರಿಸಿದ್ರು. ಆದರೆ Siddaramaiah ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಕಮಿಷನ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಕರಪ್ಟ್ ಸರ್ಕಾರ. ಹಗರಣಗಳ ಬಗ್ಗೆ ರಾಹುಲ್ ಗಾಂಧಿ ಇದುವರೆಗೂ ಮಾತನಾಡಿಲ್ಲ. ವಾಲ್ಮೀಕಿ ನಿಗಮದ ಕೇಸ್ಗೆ ED ಬರೋವರೆಗೂ ಮಾಜಿ ಸಚಿವ Nagendra ಗೆ ನೋಟಿಸ್ ಕೊಟ್ಟಿರಲಿಲ್ಲ ಅಂತ ಜೋಶಿ ವಾಗ್ದಾಳಿ ಮಾಡಿದ್ದಾರೆ. ಇನ್ನು ಮತ್ತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸಿಎಂ Siddaramaiah ವಿರುದ್ಧ ಗುಡುಗಿದ್ದು, Siddaramaiah ಅವರ ಪತ್ನಿಗೆ ಬಂದಿರೋ ಜಮೀನು ಮೂಲತಃ ಸರ್ಕಾರದ್ದು, ಮುಡಾಗೆ ಸೇರಿದ್ದು, ಇದನ್ನ ಸಿಎಂ ಕುಟುಂಬ ಯಾರಿಂದಲೂ ಖರೀದಿ ಮಾಡಿಲ್ಲ.
ಕೋರ್ಟ್ನಲ್ಲಿ ಹಣ ಕಟ್ಟಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ವಾಲ್ಮೀಕಿ ನಿಗಮ ಆಯಿತು, ಮುಡ ಆಯಿತು, ಈಗ Mandya ಜಿಲ್ಲೆಯ ಬೇಬಿ ಬೆಟ್ಟ ಗಣಿ ಹಗರಣ ವಿಚಾರ ಸದ್ದು ಮಾಡ್ತಾ ಇದೆ. Siddaramaiah ಸರ್ಕಾರಕ್ಕೆ ಕೇಸ್ ಇನ್ನಷ್ಟು ತಲೆನೋವನ್ನ ತರೋ ರೀತಿ ಕಾಣಿಸ್ತಾ ಇದೆ. ಎರಡು ಸಾವಿರದ ಮೂರನೇ ಇಸವಿಯಿಂದ ಎರಡು ಸಾವಿರದ ಹದಿನೆಂಟನೇ ಇಸವಿವರೆಗೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟ, ಚಿನಕುರಳಿ, ಹೊನಗಾನಹಳ್ಳಿ ವ್ಯಾಪ್ತಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೆದಿತ್ತು. ಈ ಕೇಸ್ನ ತನಿಖೆ ಮಾಡ್ತಾ ಇದ್ದ ಲೋಕಾಯುಕ್ತ ಡಿವೈಎಸ್ಪಿ ಅಕ್ರಮ ಗಣಿಗಾರಿಕೆಯಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಗಿದೆ ಅನ್ನೋ ರಿಪೋರ್ಟ್ ಅನ್ನ ತಮ್ಮ ಅಧೀಕ್ಷಕರು ಅಂದ್ರೆ ಸೀನಿಯರ್ ಅಧಿಕಾರಿಗೆ ಕೊಟ್ಟಿದ್ದಾರೆ. ಜೂನ್ ಹದಿನಾಲ್ಕರಲ್ಲೇ ಈ ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನೋ ವಿಚಾರ ಬಯಲಾಗಿದೆ. ಈ ರಿಪೋರ್ಟ್ನಲ್ಲಿ ಸಿಎಂ Siddaramaiah ಅವರ ಅಪರ ಕಾರ್ಯದರ್ಶಿ ಎಸ್ ಜಿಯಾವುಲ್ಲಾ ಸೇರಿದಂತೆ ಹನ್ನೆರಡು ಅಧಿಕಾರಿಗಳ ಹೆಸರನ್ನ ಉಲ್ಲೇಖಿಸಲಾಗಿದೆ. ಜಿಯಾವುಲ್ಲಾ Mandya ಜಿಲ್ಲಾಧಿಕಾರಿಯಾಗಿದ್ದಾಗ ಅಕ್ರಮ ನಡೆದಿದೆ ಅನ್ನೋ ಆರೋಪ ಬಂದಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಕೆ ಆರ್ ರವೀಂದ್ರ ಅನ್ನೋರು ಈ ಬಗ್ಗೆ ಕಂಪ್ಲೇಂಟ್ಸ್ ಕೊಟ್ಟಿದ್ರು. ಈಗ ಇದೇ ರವೀಂದ್ರ ಲೋಕಾಯುಕ್ತ ಅಧೀಕ್ಷಕರಿಗೆ ಸಲ್ಲಿಕೆಯಾಗಿರೋ ವರದಿಯನ್ನ ರಿಲೀಸ್ ಮಾಡಿದ್ದಾರೆ. ಅಂದಹಾಗೆ ಈ ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆ ನಡೆದರೆ ಪಕ್ಕದಲ್ಲೇ ಇರೋ ಕೆ ಆರ್ ಎಸ್ ಅಣೆಕಟ್ಟಿಗೆ ಸಮಸ್ಯೆಯಾಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಗಣಿಗಾರಿಕೆ ಮಾಡಬಾರದು ಅನ್ನೋ ಕೂಗು ಕೇಳಿಬಂದಿತ್ತು. ಅಲ್ಲದೆ ಈ ಜಾಗ ಮೈಸೂರು ರಾಜ ಕುಟುಂಬದ ಆಸ್ತಿ ಅನ್ನೋ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ ಕೆಲವರು. ವಿರೋಧದ ನಡುವೆ ಕೂಡ ಇಲ್ಲಿಗ ಟ್ರಯಲ್ ಸ್ಫೋಟಕ್ಕೆ ಪ್ರಿಪರೇಷನ್ ನಡೀತಾ ಇದೆ. ಏನೋ Siddaramaiah ಸರ್ಕಾರಕ್ಕೆ ಮತ್ತಷ್ಟು ಮುಜುಗರ ಉಂಟು ಮಾಡೋ ಘಟನೆಯಾಗಿದೆ. ಇತ್ತೀಚೆಗೆ ಸಿಎಂ Siddaramaiah ಗಡಿ ಜಿಲ್ಲೆ ಚಾಮರಾಜನಗರಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಬಹಳಷ್ಟು ರೈತರು ಹಾಗೂ ಇನ್ನಿತರ ಜನ ಮನವಿ ಪತ್ರಗಳನ್ನು ಸಲ್ಲಿಕೆ ಮಾಡಿದ್ರು. ಈಗ ಆ ಮನವಿ ಪತ್ರಗಳು ಚಾಮರಾಜನಗರ ಜಿಲ್ಲಾ ಕ್ರೀಡಾಂಗಣದ ಕಸದ ರಾಶಿಯಲ್ಲಿ ಪತ್ತೆಯಾಗಿವೆ. ಮತದಾರರಿಗಾಗಿ ಏರ್ಪಡಿಸಿದ್ದ ಕೃತಜ್ಞತಾ ಸಮಾರಂಭದಲ್ಲಿ ಸಲ್ಲಿಸಿದ್ದ ಮನವಿ ಪತ್ರಗಳು ಈ ರೀತಿ ಸಿಕ್ಕಿದ್ದಕ್ಕೆ ರೈತರು ಹಾಗೂ ವಿವಿಧ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಮನವಿ ಪತ್ರಗಳ ಪೈಕಿ ಕೊರೋನಾ ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಸ್ಥರ ಪತ್ರಗಳು ಕೂಡ ಇದ್ವು ಅಂತ ಹೇಳಲಾಗ್ತಾ ಇದೆ. ಪತ್ರಗಳನ್ನು ಕಸದ ಬುಟ್ಟಿಗೆ ಎಸೆಯೋದಾದರೆ ಅದನ್ನು ಸ್ವೀಕರಿಸಿದ್ದಾದರೂ ಯಾಕೆ? ಮುಖ್ಯಮಂತ್ರಿಗಳಿಗೆ ಕೊಟ್ಟ ಪತ್ರಗಳಿಗೆ ಈ ಗತಿಯಾದರೆ ಅಧಿಕಾರಿಗಳಿಗೆ ಸಲ್ಲಿಸುವ ಪತ್ರಗಳ ಕತೆ ಏನು? ಈ ಬಗ್ಗೆ ಸಿಎಂ Siddaramaiah ಜನರ ಬಳಿ ಕ್ಷಮೆ ಕೇಳಬೇಕು. ಸಿಎಂ ಮತ್ತೆ ಚಾಮರಾಜನಗರಕ್ಕೆ ಬಂದಾಗ ಕಪ್ಪು ಬಾವುಟ ತೋರಿಸಲಾಗುತ್ತೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ವಲ್ಪ ತಣ್ಣಗಿನ ಸುದ್ದಿ ನೋಡೋದಾದ್ರೆ ಮುಂದಿನ ನಾಲ್ಕು ದಿನ ದೇಶಾದ್ಯಂತ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ. ದಕ್ಷಿಣ ರಾಜ್ಯಗಳ ಬಹುತೇಕ ಪ್ರದೇಶಗಳಿಗೆ ಹವಾಮಾನ ಇಲಾಖೆ Orange Alert ಕೊಟ್ಟಿದೆ. ಉತ್ತರ ಹಾಗೂ ಈಶಾನ್ಯದಲ್ಲಿ ಈಗ ಆಲ್ರೆಡಿ ಮಳೆ ಅಬ್ಬರ ಜಾಸ್ತಿಯಾಗಿದೆ. ಯುಪಿಯಲ್ಲಿ ಏಳ್ನೂರಕ್ಕೂ ಅಧಿಕ ಗ್ರಾಮಗಳು ಪ್ರವಾಹ ಪೀಡಿತವಾಗಿವೆ. ನದಿ ನೀರಿನ ಮಟ್ಟ ಜಾಸ್ತಿಯಾಗಿ ಬಿಹಾರದಲ್ಲಿ ಅಲರ್ಟ್ ಜಾರಿ ಮಾಡಲಾಗಿದೆ. ಅಸ್ಸಾಂನಲ್ಲಿ ಸುಮಾರು ಹನ್ನೆರಡು ಲಕ್ಷ ಜನರಿಗೆ ಮಳೆಯಿಂದ ತೊಂದರೆಯಾಗಿದ್ದು, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏಳು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕಳೆದ ವಾರ ದೇಶದ ಹಲವು ರಾಜ್ಯಗಳಲ್ಲಿ ನಡೆದಿದ್ದ ವಿಧಾನಸಭಾ ಉಪಚುನಾವಣೆಯ ಫಲಿತಾಂಶ ಒಟ್ಟಿಗೆ ಹೊರಬಿದ್ದಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಂಗಲ್ ಪಾರ್ಟಿ ಮೆಜಾರಿಟಿ ಬರದಂತೆ ತಡೆದಿದ್ದ ಐಎನ್ಡಿಐ ಒಕ್ಕೂಟ ಈ ಉಪಚುನಾವಣೆಯಲ್ಲೂ ಗೆಲುವಿನ ನಗೆ ಬೀರಿದೆ. ಏಳು ರಾಜ್ಯಗಳ ಹದಿಮೂರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹತ್ತು ಸೀಟ್ಗಳಲ್ಲಿ ಐಎನ್ಡಿಐ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಬಿಜೆಪಿ ಕೇವಲ ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಗೆದ್ದಿದೆ. ಬಿಹಾರದಲ್ಲಿ ಪಕ್ಷೇತರ ಅಭ್ಯರ್ಥಿಯೊಬ್ಬರು ಕೂಡ ಗೆದ್ದಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಆಡಳಿತಾರೂಢ ಟಿಎಂಸಿ ನಾಲ್ಕಕ್ಕೆ ನಾಲ್ಕು ಸೀಟ್ ಗೆದ್ದು ಐಎನ್ಡಿಐ ಕೂಟದ ನಂಬರ್ಸಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಮೂರರಲ್ಲಿ ಎರಡು ಗೆದ್ದಿದೆ, ಬಿಜೆಪಿ ಒಂದರಲ್ಲಿ ಮಾತ್ರ ಗೆದ್ದಿದೆ. ಅಲ್ಲಿನ ದೆಹರಾದಲ್ಲಿ ಸಿಎಂ ಸುಖ್ವಿಂದರ್ ಸಿಂಗ್ ಸುಖು ಪತ್ನಿ ಕಮಲೇಶ್ ಠಾಕೂರ್ ದೊಡ್ಡ ಗೆಲುವನ್ನು ಕಂಡಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಪಂಜಾಬ್ನಲ್ಲಿ ಜಲಂಧರ್ ಪಶ್ಚಿಮ ಕ್ಷೇತ್ರವನ್ನು ಗೆದ್ದುಕೊಂಡಿದೆ. ಉತ್ತರಾಖಂಡ್ನಲ್ಲಿ ಬದ್ರಿನಾಥ್ ಹಾಗೂ ಮಂಗ್ಲೌರ್ ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಹೋಗಿವೆ. ಇನ್ನು ತಮಿಳುನಾಡಿನಲ್ಲೂ ಆಡಳಿತಾರೂಢ ಡಿಎಂಕೆ ಅಭ್ಯರ್ಥಿ ವಿಕ್ರವಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಬಿಹಾರದಲ್ಲಿ ಜೆಡಿಯುನ ಕಲಂದರ್ ಪ್ರಸಾದ್ ಮಂಡಲ್ರನ್ನ ಪಕ್ಷೇತರ ಅಭ್ಯರ್ಥಿ ಸೋಲಿಸಿಬಿಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ ಅಮ್ರಾವರ ಕ್ಷೇತ್ರದಲ್ಲಿ ಬಿಜೆಪಿಯ ಕಮಲೇಶ್ ಪ್ರತಾಪ್ ಶಾ ಗೆದ್ದಿದ್ದಾರೆ. ಫಲಿತಾಂಶದ ಬಗ್ಗೆ ರಿಯಾಕ್ಟ್ ಮಾಡಿರೋ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಬಿಜೆಪಿ ತನ್ನ ದುರಾಡಳಿತ ಹಾಗೂ ನಕಾರಾತ್ಮಕ ರಾಜಕೀಯದಿಂದ ಸೋತಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಇದು ಪ್ರಧಾನಿ ಮೋದಿಯವರ ರಾಜಕೀಯ ವಿಶ್ವಾಸಾರ್ಹತೆ ಕುಸಿತ ಇರೋದಕ್ಕೆ ಸಾಕ್ಷಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Jammu Kashmir ದಲ್ಲಿ ಮತ್ತೆ ವಿಧಾನಸಭಾ ಚುನಾವಣೆ ನಡೆಯುತ್ತೆ, ರಾಜ್ಯ ಸ್ಥಾನ ಸಿಗುತ್ತೆ ಅನ್ನೋ ಮಾತುಕತೆ ನಡೀತಾ ಇರೋ ಟೈಮ್ನಲ್ಲಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಈ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹತ್ತೊಂಬತ್ತರ ರಾಜ್ಯ Jammu Kashmir ಮರುಸಂಘಟನಾ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಿದ್ದುಪಡಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಈ ನೂತನ ತಿದ್ದುಪಡಿಯಲ್ಲಿ Jammu Kashmir ದ ಲೆಫ್ಟಿನೆಂಟ್ ಗವರ್ನರ್ಗೆ ಹೆಚ್ಚುವರಿ ಪವರ್ಸ್ ಅನ್ನು ಕೊಡಲಾಗಿದೆ. ಈ ಮೊದಲು Jammu Kashmir ದಲ್ಲಿ ಪೊಲೀಸ್, ಸಾರ್ವಜನಿಕ ಸುವ್ಯವಸ್ಥೆ, All India Services, anti corruption ಬ್ಯೂರೋಗೆ ಸಂಬಂಧಪಟ್ಟ ಪ್ರಸ್ತಾವನೆಗಳನ್ನು ಜಾರಿಗೆ ತರೋಕೆ ಹಣಕಾಸು ಇಲಾಖೆಯ ಸಹಮತ ಇದ್ರೆ ಸಾಕಾಗಿತ್ತು. ಆದರೆ ಈಗ ಇವುಗಳ ಅಂತಿಮ ನಿರ್ಧಾರವನ್ನ ಲೆಫ್ಟಿನೆಂಟ್ ಗವರ್ನರ್ಗೆ ಕೊಡಲಾಗಿದೆ. ಇದರ ಜೊತೆಗೆ Jammu Kashmir ದ ಅಡ್ವೊಕೇಟ್ ಜನರಲ್ ಹಾಗೂ ಇತರ ಕಾನೂನು ಅಧಿಕಾರಿಗಳ ಅಪಾಯಿಂಟ್ಮೆಂಟ್ ಪ್ರಪೋಸಲ್ ಅನ್ನ ಕಾನೂನು ಇಲಾಖೆ ಲೆಫ್ಟಿನೆಂಟ್ ಗವರ್ನರ್ ಮುಂದಿಡಬೇಕು ಅಂತ ಕೂಡ ತಿದ್ದುಪಡಿಯಲ್ಲಿದೆ. ಇದರ ಜೊತೆಗೆ ಇನ್ನೊಂದಿಷ್ಟು ಅಧಿಕಾರಗಳನ್ನ ಲೆಫ್ಟಿನೆಂಟ್ ಗವರ್ನರ್ಗೆ ಕೊಡಲಾಗಿದೆ. ಕೇಂದ್ರ ಮಂತ್ರಿ Nithin Gadkari ಸ್ವಪಕ್ಷ ಬಿಜೆಪಿಗೊಂದಷ್ಟು ಕಿವಿಮಾತುಗಳನ್ನು ಹೇಳಿದ್ದಾರೆ. ಲೋಕಸಭಾ ಚುನಾವಣಾ ರಿಸಲ್ಟ್, ಜಾತಿ ರಾಜಕೀಯಗಳ ಬಗ್ಗೆ ಮಾತನಾಡಿರೋ ಗಡ್ಕರಿ, ಕಾಂಗ್ರೆಸ್ ಅಧಿಕಾರ ಕಳ್ಕೊಳ್ಳೋಕೆ ಕಾರಣವಾದ ತಪ್ಪುಗಳನ್ನ ಬಿಜೆಪಿ ಮಾಡಬಾರದು. ಅಡ್ವಾಣಿ ಅವರು ಹೇಳ್ತಿದ್ದ ರೀತಿಯಲ್ಲಿ ಬಿಜೆಪಿ ಬೇರೆ ಪಕ್ಷಗಳಿಗಿಂತ ವಿಭಿನ್ನ, ಪಾರ್ಟಿ ವಿತ್ ಅ ಡಿಫರೆನ್ಸ್ ಅಂತ ಅಡ್ವಾಣಿ ಅವರು ಹೇಳ್ತಾ ಇದ್ರು. ಕಾಂಗ್ರೆಸ್ ಮಾಡಿದ ತಪ್ಪುಗಳನ್ನ ರಿಪೀಟ್ ಮಾಡದೆ ರಾಜಕೀಯವನ್ನ ಸಾಮಾಜಿಕ ಹಾಗೂ ಆರ್ಥಿಕ ಸುಧಾರಣೆಯ ದಾಳವಾಗಿ ಬಳಸ್ಕೋಬೇಕು. ಭ್ರಷ್ಟಾಚಾರ ಮುಕ್ತ ದೇಶ ನಿರ್ಮಾಣಕ್ಕೆ ಬಿಜೆಪಿ ಒಂದು ಪ್ಲಾನ್ ರೆಡಿ ಮಾಡ್ಕೋಬೇಕು. ನಾನು ಪರ್ಸನಲ್ ಆಗಿ ಜಾತಿ ರಾಜಕಾರಣದ ವಿರುದ್ಧ ಇದ್ದೀನಿ. ಜಾತಿ ರಾಜಕಾರಣ ಮಾಡೋರು ಸರಿಯಾಗಿ ಪೆಟ್ಟು ತಿಂತಾರೆ ಅಂತ ಗಡ್ಕರಿ ಹೇಳಿದ್ದಾರೆ. ಏನೋ ಅಕ್ರಮವಾಗಿ I A S ಆಗಿರೋ ಆರೋಪ ಹೊತ್ತಿರೋ ಮಹಾರಾಷ್ಟ್ರದ ಪೂಜಾ ಖೇಡ್ಕರ್ ಪೋಷಕರಿಗೂ ಕೂಡ ಸಂಕಷ್ಟ ಶುರುವಾಗಿದೆ. ರೈತರಿಗೆ ಪಿಸ್ತೂಲ್ ತೋರಿಸಿದ ಕಾರಣಕ್ಕೆ ಪೂಜಾ ತಾಯಿ ಮನೋರಮಾ ಖೇಡ್ಕರ್ ವಿರುದ್ಧ ತನಿಖೆ ಶುರುವಾಗ್ತಾ ಇದೆ. ಇದೀಗ ಒಂದಷ್ಟು ರೈತರು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಮನೋರಮಾ ಹಾಗೂ ಅವರ ಪತಿ ದಿಲೀಪ್ ಖೇಡ್ಕರ್ ವಿರುದ್ಧ ಎಫ್ಐಆರ್ ಆಗಿದೆ. ದಿಲೀಪ್ ಖೇಡ್ಕರ್ ರೈತರನ್ನ ಹೆದರಿಸಿ ಪುಣೆ ಜಿಲ್ಲೆಯ ಮುಲ್ಶಿ ಅನ್ನೋ ಕಡೆಯಲ್ಲಿ ಇಪ್ಪತ್ತೈದು ಎಕರೆ ಜಮೀನನ್ನು ಖರೀದಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಹಾಗಾಗಿ ಭಾರತೀಯ ನ್ಯಾಯ ಸಂಹಿತೆ ಅಡಿಯ ಎಂಟು ಸೆಕ್ಷನ್ಗಳು ಹಾಗೂ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ ಮನೋರಮಾ ಮೇಲೆ ಕೇಸ್ ದಾಖಲಿಸಲಾಗಿದೆ. ವೈರಲ್ ಆಗಿದ್ದ ಆ ವಿಡಿಯೋದಲ್ಲಿ ಮನೋರಮಾ ಪಿಸ್ತೂಲ್ ಹಿಡಿದು, ಜಮೀನ ನಿಜವಾದ ಓನರ್ ನೀನಾದ್ರೆ ನಂಗೇನು, ಇದು ನನ್ನ ಹೆಸರಲ್ಲೂ ಇದೆ, ಜಮೀನ್ ಹೇಗೆ ಪಡ್ಕೋತೀಯ ನೋಡೇ ಬಿಡ್ತೀನಿ ಅಂತ ಪಿಸ್ತೂಲ್ ತೋರಿಸಿ ಬೆದರಿಕೆಯನ್ನು ಹಾಕಿದ್ರು ರೈತರಿಗೆ. ಗುಜರಾತ್ನ ಭಾವನಗರ ಜಿಲ್ಲೆಯ ಪಲಿಠಾನ ಅನ್ನೋ ಜೈನರು ಜಾಸ್ತಿ ಇರೋ ಜಾಗದಲ್ಲಿ ಮಾಂಸಾಹಾರ ಬ್ಯಾನ್ ಮಾಡಲಾಗಿದೆ. ಇಡೀ ಊರಲ್ಲಿ ಮಾಂಸಾಹಾರ ಇಲ್ಲ. ನಾನ್ ವೆಜ್ ಇಲ್ಲಿಗಲ್ ಆಗ್ತಿರೋ ವಿಶ್ವದ ಮೊದಲ ನಗರ ಇದು. ಕಾರಣ ಏನು ಅಂತ ಹೇಳಿದ್ರೆ, ಪಾಲಿಠಾನ ಜೈನ ಧರ್ಮೀಯರಿಗೆ ಪವಿತ್ರ ಸ್ಥಳ. ಈ ಊರಲ್ಲಿ ಸುಮಾರು ಇನ್ನೂರು ಮಂದಿ ಜೈನ ಮುನಿಗಳು ಸೇರ್ಕೊಂಡು ಮಾಂಸದ ಅಂಗಡಿಗಳ ಮುಂದೆ ಪ್ರತಿಭಟಿಸಿದ್ರು. ಗುಜರಾತ್ ಸರ್ಕಾರ ಈ ಜೈನ ಮುನಿಗಳ ಮನವಿಗೆ ಸ್ಪಂದಿಸಿ ಆ ಒಂದು ಜಾಗದಲ್ಲಿ ಮಾಂಸಾಹಾರ ಬ್ಯಾನ್ ಮಾಡಿದೆ. ಹೀಗಾಗಿ ಸುಮಾರು ಇನ್ನೂರೈವತ್ತು ಮಾಂಸದ ಅಂಗಡಿಗಳಿಗೆ ಈಗ ಬೀಗ ಬಿದ್ದಿದೆ. ಇದು ಒಂದು ಕಥೆ ಆದ್ರೆ, ಮತ್ತೊಂದು ಕಡೆ ಕೇರಳದ ತ್ರಿಶೂರ್ನಲ್ಲಿ ಕೇರಳ ಕಲಾಮಂಡಲಂ ಅನ್ನೋ ಕಾಲೇಜಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ವಿದ್ಯಾರ್ಥಿಗಳಿಗೆ ಮಾಂಸಾಹಾರವನ್ನ ಬಡಿಸಲಾಗಿದೆ. ಕಾಲೇಜ್ ಅಂದ್ರೆ ಯೂನಿವರ್ಸಿಟಿಯ ಸ್ಥಾನಮಾನದ ನಿರೀಕ್ಷೆಯಲ್ಲಿರೋ ಡೀಮ್ಡ್ ಯೂನಿವರ್ಸಿಟಿ ಇದು. ಇಲ್ಲಿ ವಿದ್ಯಾರ್ಥಿಗಳ ಡಿಮಾಂಡ್ನಿಂದಾಗಿ ಚಿಕನ್ ಬಿರಿಯಾನಿಯನ್ನ ಬಡಿಸಲಾಗಿದೆ. ಯಾರ ಕೈಲಿ? ಪಕ್ಕದಲ್ಲೇ ಇರೋ ಮಯೂರ್ ಸೆಂಟ್ರಲ್ ಜೈಲ್ನ ಕೈದಿಗಳ ಕೈಯಲ್ಲಿ ಬಿರಿಯಾನಿ ಮಾಡಿಸಿ ಬಡಿಸಲಾಗಿದೆ. ಖುದ್ದು ಯೂನಿವರ್ಸಿಟಿ ಅಧಿಕಾರಿಗಳು ಕಾಲೇಜಲ್ಲಿ ನಾನ್ ವೆಜ್ ಅನ್ನ ಸರ್ವ್ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅಲ್ಲದೆ ಕಾಲೇಜ್ ಕ್ಯಾಂಟೀನ್ ಮೆನುನಲ್ಲಿ ತಿಂಗಳಿಗೆ ಒಂದೆರಡು ಬಾರಿ ಮಾಂಸಾಹಾರ ಸೇರಿಸೋಕೆ ಡಿಸೈಡ್ ಮಾಡಲಾಗಿದೆ. ಇದಕ್ಕೆ ಬಹಳ ಚರ್ಚೆ ನಡೀತಾ ಇದೆ ಈಗ, ಕಾಲೇಜಲ್ಲಿ ಬೇಕಿತ್ತ ಹಾಗೆ ಹೀಗೆ ಅಂತ. ಭಾರತ ಜಿಂಬಾಬ್ವೆ ನಡುವೆ ಹರಾರೆಯಲ್ಲಿ ನಡೆದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಾಗ ಮೊದಲ ಇನ್ನಿಂಗ್ಸ್ನಲ್ಲಿ ಜಿಂಬಾಬ್ವೆ ಏಳು ವಿಕೆಟ್ ನಷ್ಟಕ್ಕೆ ನೂರೈವತ್ತೆರಡು ರನ್ ಗಳಿಸಿತ್ತು. ಚೇಸಿಂಗ್ ವೇಳೆ ಭಾರತ ನೋ ಲಾಸ್ನಲ್ಲಿ ಪಂದ್ಯ ಗೆದ್ದಿದೆ. ಆರಂಭಿಕ ಬ್ಯಾಟರ್ಗಳಾದ ಯಶಸ್ವಿ ಜೈಸ್ವಾಲ್ ಹಾಗೂ ಶುಭ್ಮನ್ ಗಿಲ್ ಇಬ್ಬರೇ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಪಂದ್ಯ ಮುಗಿಸಿದ್ದಾರೆ. ಜೈಸ್ವಾಲ್ ತೊಂಬತ್ಮೂರು ರನ್ ಗಳಿಸಿದರೆ ಗಿಲ್ ಐವತ್ತೆಂಟು ರನ್ ಗಳಿಸಿದ್ರು. ಈ ಮೂಲಕ ಐದು ಪಂದ್ಯಗಳ ಸೀರೀಸ್ನಲ್ಲಿ ಭಾರತ ಮೂರರಲ್ಲಿ ಗೆದ್ದು ಸೀರೀಸ್ ಅನ್ನ ವಶಪಡಿಸಿಕೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.